ಎರಡು ಸಾವಿರದ ನೂರ ತೊಂಬತ್ತೆಂಟು ಅಡಿ ಎತ್ತರದಲ್ಲಿದ್ದೀವಿ. ಇಲ್ಲಿ ತುಂಬ ಥಂಡಿ.
ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ನಾವಿವತ್ತು ಕಾರ್ಗಿಲ್ನಿಂದ ಲೇಹ್ಗೆ ಪ್ರಯಾಣ ಶುರು ಮಾಡ್ತಾ ಇದ್ದೀವಿ. ಸುಮಾರು ಬೆಳಗ್ಗೆ ಎಂಟು ಗಂಟೆ, ತುಂಬ ಬಿಸಿಲಿತ್ತು ಎಂಟು ಗಂಟೆಗೆಲ್ಲ. ತಿಂಡಿ ಎಲ್ಲ ಇಲ್ಲೇ ಮುಗಿಸ್ಕೊಂಡ್ವಿ. ಇದು ನಾವು ಉಳ್ಕೊಂಡಿದ್ದು ಹೋಟ್ಲು. ನಾವು ಉಳ್ಕೊಂಡಿದ್ದು ಹೋಟೆಲ್ ಹಿಂಭಾಗನೇ ಸುರು ರಿವರ್ ಹರಿತಾ ಇದೆ. ಊರಿನಲ್ಲೇ ಅಂದರೆ ಊರೊಳಗೇ ಈ ನದಿ ಹರಿಯುತ್ತೆ. ಇಷ್ಟು ನದಿ ಇದ್ರೂ ಸಹಿತ ಇಲ್ಲಿನ ಜನ ಬೋರ್ವೆಲ್ ನೀರುಗಳನ್ನ ಉಪಯೋಗಿಸಿದ್ದಾರೆ. ಯಾಕೆಂದರೆ ಈ ನದಿಗಳಲ್ಲಿ ಮಣ್ಣು ತುಂಬ ಇರುತ್ತೆ. ಇಲ್ಲೆಲ್ಲ ಸುತ್ತ ಮಣ್ಣಿನ ಬೆಟ್ಟಗಳು ಜಾಸ್ತಿ ಇರೋದ್ರಿಂದ ಹಿಮ ಕರಗಿ ಬರಬೇಕಾದ್ರೆ ಮಣ್ಣನ್ನು ಹೊತ್ಕೊಂಡು ಬರೋದ್ರಿಂದ ನದಿಗಳಲ್ಲಿ ಮಣ್ಣಿನಂಶ ಜಾಸ್ತಿ ಇರುತ್ತೆ. ನೋಡಿ, ಇವರೆಲ್ಲ ಬುಲೆಟಲ್ಲಿ ಬಂದಿದ್ದಾರೆ. ಡೆಲ್ಲಿಯಿಂದ ಬಂದು ಇವತ್ತು ರಾತ್ರಿ ಇಲ್ಲೇ ಉಳಿದಿದ್ರಂತೆ. ಈಗ ಬೆಳಗ್ಗೆ ಎಲ್ಲರೂ ಲೇಹ್ ಮತ್ತು ಲಡಾಖಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರು. ಅದರಲ್ಲೊಬ್ಬರು ಕನ್ನಡಿಗರು ಸಿಕ್ಕಿದ್ರು. ನಮ್ಮ ಪ್ರಯಾಣದಲ್ಲಿ ಸುಮಾರು ಜನ ಈ ಥರ ಬುಲೆಟ್ನಲ್ಲಿ ಇಲ್ಲಿ ಟ್ರಿಪ್ ಹೋಗ್ತಾ ಇರೋರನ್ನ ನೋಡಿದ್ವಿ. ಇದು ಒಂಥರ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. ಒಳ್ಳೆ ಪಾಟ್ಗಳನ್ನ ಇಲ್ಲಿ ಮಾರ್ಲಿಕ್ಕಿಟ್ಟಿದ್ರು. ಹೂವನ್ನು ನೋಡಿದ ತಕ್ಷಣ ನನಗೆ ಎತ್ಕೊಂಬಂದ್ಬಿಡ್ಬೇಕು ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನಾವು ಬೆಟ್ಟ ಹತ್ತದಂಗೆ ಹತ್ತದಂಗೆ ಕಾರ್ಗಿಲ್ಲು ಕೆಳಗಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಈ ಪ್ರಯಾಣದ ಉದ್ದಕ್ಕೂ ಕಾಡಿದ ಪಿಂಕ್ ಸುಂದ್ರಿ ಇವಳು. ಬೋಳು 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 ಬೆಟ್ಟಗಳು, ಮಧ್ಯದಲ್ಲಿ ಕಣಿವೆಗಳು, ಕಣಿವೆನಲ್ಲಿ ಅಲ್ಲಲ್ಲೇ ಹಸಿರು, ತರಾವರಿ ಹೂಗಳು. ಟ್ರಿಪ್ ಅಂತೂ ತುಂಬ ಅದ್ಭುತವಾಗಿತ್ತು.
ಗುರು ಬರಲ್ವಾ? ಅದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ. ಬುದ್ಧ.
ನಾವೀಗ ಮುಲ್ಬೇಕ್ ವ್ಯಾಲಿನಲ್ಲಿದ್ದೀವಿ. ಇಲ್ಲೊಂದು ಮಾನಸ್ಟ್ರಿ ಇದೆ ಅಂತ ಹೇಳಿ ತೋರಿಸ್ಲಿಕ್ಕೆ ಅಂತೇಳಿ ಇಳಿಸಿದ್ರು. ಇಲ್ಲಿ ಮೂವತ್ತು ಅಡಿಯ ಒಂದು ಬುದ್ಧನ ವಿಗ್ರಹನ ಈ ಕಲ್ಲಿನಲ್ಲಿ ಕೊರೆದಿದ್ದಾರೆ ಬೆಟ್ಟದಲ್ಲೇ. ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ದೇವಸ್ಥಾನಗಳಿದ್ದಂಗೆ ಇಲ್ಲಿ ಸ್ವಲ್ಪ ಬುದ್ಧಿಸಮ್ ಜಾಸ್ತಿ ಇರೋದ್ರಿಂದ ಬುದ್ಧನ ಈ ಥರ ಮಾನಸ್ಟ್ರಿಗಳು ತುಂಬ ಇದೆ.
ಒಂಚೂರು ಮುಂದೆ ಇದೆ ಬೆಂಕಿ.
ಸ್ವಲ್ಪನೂ ಗಲಾಟೆ ಇಲ್ಲ, ಶಾಂತವಾದ ವಾತಾವರಣ.
ಒಂದು ಸೆಕೆಂಡ್.
ಲೇನಲ್ಲಿ ಹೋಗ್ತಾ ದಾರಿಲಿ ರಾಕ್ ಒಳಗೆ ಒಂದು ಬುದ್ಧ ಸ್ಟ್ಯಾಚು ಕಾರು ಮಾಡಿದ್ದಾರೆ. ತುಂಬ ದೊಡ್ಡ ಸ್ಟ್ಯಾಚು, ತುಂಬ ಸುಂದರವಾಗಿದೆ. ಒಂದು ಶಾಂತವಾದ ವಾತಾವರಣ, ಬ್ಯೂಟಿಫುಲ್ ಪ್ಲೇಸ್.
ಈ ಊರಲ್ಲಂತೂ ಒಬ್ಬರೂ ಜನ ಕಾಣಿಸ್ಲೇ ಇಲ್ಲ. ಅಂಗಡಿಗಳು ಎಲ್ಲ ಇದ್ದು, ಆದರೆ ಯಾರೂ ಜನನೇ ಇರಲಿಲ್ಲ. ನಾವು ಪ್ರವಾಸಿಗಳು ಹೋದರಷ್ಟೇ ಅಲ್ಲಿದ್ದಿದ್ದು. ಊರೆಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಕಣಿವೆನಲ್ಲಿ ಒಂದಷ್ಟು ಹಸಿರು ಬೆಳೆದಿದೆ.
ಹೊಳೆ ಹರಿತಿದೆ,
ಅಂದರೆ ಕೆಲವರೆಲ್ಲ ವ್ಯವಸಾಯ ಮಾಡ್ತಾಯಿದ್ರು.
ಇದ್ದಾರೆ,
ಅಲ್ಲಿ ಬರೀ ಹೆಂಗಸ್ರಷ್ಟೇ ಕಂಡಿದ್ದು ನನಗೆ.
ಕೆಲಸ ಮಾಡ್ತಿದ್ದಾರೆ. ಮತ್ತೆ ನೋಡ್ರಿ, ಹೊಲ್ಗ ಹೊಲದಲ್ಲಿ ಇಲ್ಲಿ ಹೆಂಗಸರು ಏನೋ ಕೆಲಸ ಮಾಡ್ತಾ ಇದ್ದಾರೆ.
ಆ ಥರ ಇದೆ ಎಲೆ.
ಈ ಮರದ ಎಲೆ ಸ್ವಲ್ಪ ಅರಳಿ ಮರದ ಎಲೆ ಥರ ಇತ್ತು, ಆದರೆ ಅರಳಿ ಮರ ಅಲ್ಲ.
ಸೌದೆಗೆ ತುಂಬ
ಇದನ್ನು ಸೌದೆ ಥರ ಬಳಸ್ತಾರೆ ಅಂತ ಹೇಳ್ತಾ ಇದ್ರು.
ಈ ಊರಲ್ಲಂತೂ ತುಂಬ ನಿಶ್ಶಬ್ದವಾಗಿರೋ ಊರು ಅನ್ಸುತ್ತೆ.
ಇನ್ನೊಂದು ಮರ ಇದೆ ನೋಡಿ, ಇದು ಇದೊಳ್ಳೆ ಕಾಂಡ ಎಲ್ಲ ದಪ್ಪ ಇರುತ್ತೆ. ಇದು ದಾರಿ ಉದ್ದಕ್ಕೂ ನಮಗೆ ಸಿಗ್ತಾ ಇತ್ತು. ಇದನ್ನು ಪ್ಲೇವುಡ್ಡಲ್ಲಿ ತುಂಬ ಬಳಸ್ತಾರೆ ಅಂತ ಹೇಳ್ತಿದ್ರು. ಇಲ್ಲಿಂದ ಸುಮಾರು ಅರ್ಧ ಗಂಟೆ ಪ್ರಯಾಣ ಮಾಡಿದ ಮೇಲೆ ನಾವು ಇಳಿದಿದ್ದು ನಮಿಕಲ ಅನ್ನೋ ಒಂದು ಜಾಗದಲ್ಲಿ.
ನಮಿಕಿಲ ಆಟಿಟ್ಯೂಡ್.
ಇದು ಹನ್ನೆರಡು ಸಾವಿರದ ನೂರ ತೊಂಬತ್ತೆಂಟು ಅಡಿ ಎತ್ತರದಲ್ಲಿದೆ, ಅಂದರೆ ಸಿ ಲೆವೆಲ್ಲಿಂದ.
ನಾವೀಗ ಹನ್ನೆರಡು ಸಾವಿರದ ನೂರ ತೊಂಬತ್ತೆಂಟು ಅಡಿ ಎತ್ತರದಲ್ಲಿದ್ದೀವಿ. ಇಲ್ಲಿ ತುಂಬ ಥಂಡಿ ಗಾಳಿನೂ ಇದೆ ಮತ್ತೆ ಹೆವಿ ಬಿಸಿಲೂ ಇದೆ. ನಮಿಕ
ನಮ್ಮ ಪ್ರಯಾಣ ಹೀಗೇ ಬೆಟ್ಟ ಹತ್ತೋದು, ಇಳಿಯೋದು, ಅಲ್ಲಲ್ಲೇ ಕಣಿವೆಗಳು ಮತ್ತು ಬಯಲುಗಳು, ಅಲ್ಲಿ ಬೆಳೆದಿರೋ ಬೆಳೆಗಳನ್ನ ನೋಡ್ಕೊತ ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಮನೆಗಳು ಯಾವುದು, ಗುಡ್ಡಗಳು ಯಾವುದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಇರ್ತಿತ್ತು ಮನೆಗಳು. ಅಂದರೆ ಸ್ವಲ್ಪ ಈ ಮಣ್ಣಿನಲ್ಲೇ ಕಟ್ಟಿರ್ತಿದ್ರಿಂದ ಗುಡ್ಡದ ಕಲರೇ ಮನೆಗಳು ಕಾಣಿಸ್ತಾ ಇತ್ತು. ತಿಂಡಿ ತಿಂದು ತುಂಬ ಹೊತ್ತಾಗಿತ್ತು ಮತ್ತು ಪ್ರಯಾಣ ಮಾಡಿ ಆಗಲೇ ಸ್ವಲ್ಪ ಎಲ್ಲರಿಗೂ ಸುಸ್ತಾಗಿತ್ತು. ಒಂದು ಟೀ ಕುಡಿಬೇಕು ಅಂತ ಹೇಳಿ ಇಲ್ಲಿ ನಿಲ್ಲಿಸಿದ್ರು.
ತಿನ್ನೋದು ಹುಡುಕ್ತಿರ್ತೀರಲ್ರಿ. ಕಾಶ್ಮೀರದ ಶೇಂಗಾ ಅಲ್ಲ ರೀ, ಹಲ್ದಿರಾಮ್ ಶೇಂಗಾ ಅದು. ಹ್ಮ್ ಏ ಏ ಕ್ಯಾ ಹೈ ಇದು?
ಇಲ್ಲಿ ರಸ್ತೆ ಪಕ್ಕ ಎಲ್ಲ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಈ ಥರ ಇದು ಬಿಸ್ಕೆಟು, ಬ್ರೆಡ್ಡು ಎರಡೂ ಅಲ್ಲ, ರೊಟ್ಟಿ ಅಂತ ಹೇಳ್ತಿದ್ರು.
ರೋಟಿ.
ಈ ಥರದ್ದು ಮತ್ತು ಬಾಯ್ಲ್ಡ್ ಎಗ್ಗು, ಮ್ಯಾಗಿ ಪ್ಯಾಕ್ ಎಲ್ಲ ಇತ್ತು.
ವೀಟ್ ತಾ ವೀಟ್ ಆರ್ ಮೈದಾ? ವೀಟ್ ವೀಟ್.
ಹಶ್ವು ಅಂದರೆ ತಕ್ಷಣಕ್ಕೆ ಮ್ಯಾಗಿ ಮಾಡಿಕೊಡ್ತಾರೆ.
ಬಾಯ್ಲ್ಡ್ ಎಗ್ ಇದು.
ಇವರು ನಮಗೆ ಒಳ್ಳೆ ಟೀ ಮಾಡಿಕೊಟ್ರು.
ಮ್ಯಾಗಿ.
ಬಿಸಿ ಟೀ ಈಗ ತಗೊಂಡ್ವಿ, ಆದರೆ ಥಂಡಿಗೆ ಆಗಲೇ ತಣ್ಣಗೆ ಆಗೋಯ್ತು. ಹೆಂಗಿದೆ ರೋಹಿಣಿ ಟೀ?
ಚೆನ್ನಾಗಿದೆ,
ಟೇಸ್ಟ್ ಚೆನ್ನಾಗಿದೆ, ಆದರೆ ಬೇಗ ತಣ್ಣಗಾಯ್ತು ಅಷ್ಟೇ.
ಹಾ, ಚೆನ್ನಾಗಿದೆ. ಬೇಗ ತಣ್ಣಗಾಗತ್ತೆ.
ಹ್ಞೂ. ರೋಸು ಆಪಲ್ ಗಿಡ ಇದು, ರೋಸು. ಮತ್ತು ಈ ಊರಿನ ತರಕಾರಿ ಅಂಗಡಿ.
ಈ ಗಿಡದ ಹೆಸರು ಕಿಕ್ಕರ್ ಅಂತ ಅಂತೆ ಅಂಗಡಿ ಹುಡುಗ ಹೇಳಿದ್ದು.
जलाने का
ಇದನ್ನು ಒಲೆಗಳಿಗೆ ಸೌದೆ ಥರ ಉಪಯೋಗಿಸ್ತಾರೆ ಅಂತ ಹೇಳ್ತಾ ಇದ್ರು.
ಸ್ಟ್ರಾ ಲಕ್ಡಿ ಕಾ ಪೇಡ.
फ्रूट का पेड़ ये है।
ಹಾಂ, ಇದು ಏ ಆಪಲ್ ಕಾ ಪೇಡ್.
हाँ, एप्पल का।
ಈ ಅಂಗಡಿ ಓನರ್ ಬಂದು ನನಗೆ ಈ ಗಿಡಗಳ ಪರಿಚಯ ಎಲ್ಲ ಮಾಡಿಕೊಟ್ರು. ಈಗಂತೂ ಎಲ್ಲ ಊರಲ್ಲೂ ಎಲ್ಲ ಥರದ ತರಕಾರಿನೂ ಸಿಕ್ಕುತ್ತೆ ಅನ್ನಿಸ್ಬಿಡ್ತು ಈ ತರಕಾರಿ ಅಂಗಡಿ ನೋಡಿದ ಮೇಲೆ.
ಆಪ್ಕಾ ನಾಮ್?
मेरा नाम नेसार।
ನೇಸಾರ್.
या।
ಇದೇನು ಜಾಗ ರೀ ಗುರು ಅವರೇ?
ಫುಟುಲಾ ಪಾಸ್ ಟಾಪ್ ಇದು thirteen thousand five hundred feet height sea level ಇಂದ.
ಹಾಂ ಹಾಂ
ಇಲ್ಲಿ ಸ್ವಲ್ಪ ಆಕ್ಸಿಜನ್ ಕಡಿಮೆ ಇದೆ, ಎರಡು ಕಡೆ ಗುಡ್ಡ ಇರೋದ್ರಿಂದ. ಸೊ ಹಾಗೆ ಕೆಳಗಿಳಿದ್ ಬೇಡ, ರಿಸ್ಕ್ ಇವಾಗಲೇ ತಗೊಳ್ಳೋದು ಬೇಡ ಅಂತ.
ಹಾಂ ಓಕೆ.
ನೆಕ್ಸ್ಟ್ ಇನ್ನು ನುಬ್ರಾ ವ್ಯಾಲಿ ಇದಕ್ಕಿಂತ ಟಾಪ್ ಅದು.
ಹ್ಞೂ ಹ್ಞೂ.
ನಮ್ಮ ಪ್ರಯಾಣ ಇನ್ನೂ ಮೂರ್ನಾಲ್ಕು ದಿನ ಇದೇ ಥರ ಇರೋದ್ರಿಂದ ಮತ್ತು ಇದಕ್ಕಿಂತ ಎತ್ತರದ ಜಾಗಕ್ಕೆ ಹೋಗಬೇಕಾಗಿರೋದ್ರಿಂದ ಇಲ್ಲಿ ನಮ್ಮನ್ನು ಇಳಿದು ನೋಡಲಿಕ್ಕೆ ಬಿಡಲಿಲ್ಲ. ಸಿ ಲೆವೆಲ್ನಿಂದ ಎತ್ತರಕ್ಕೆ ಹೋದಂಗೆ ಹೋದಂಗೆ ಆಕ್ಸಿಜನ್ ಲೆವೆಲ್ಲು ಕಡಿಮೆ ಆಗ್ತಾ ಬರುತ್ತೆ, ಉಸಿರಾಟಕ್ಕೆ ತುಂಬ ಕಷ್ಟ ಆಗುತ್ತೆ.
ಕೆಲವರು ಸುಸ್ತಾಗಿ ನಡಿಲಿಕ್ಕೂ ಆಗಲ್ಲ, ಜ್ಞಾನ ತಪ್ಪೋ ಸ್ಥಿತಿಗೆ ಬಂದುಬಿಡ್ತಾರೆ. ಹಾಗಾಗಿ ಈ ಟೈಮ್ನಲ್ಲಿ ರಿಸ್ಕ್ ತೊಗೊಳೋದು ಬೇಡ ಅಂತೇಳಿ ನಾವು ಮುಂದೆ ಹೇಗೂ ಇದಕ್ಕಿಂತ ಎತ್ತರದ ಜಾಗಕ್ಕೆ ಹೋಗೋದ್ರಿಂದ ಅಲ್ಲಿ ನೋಡೋಣ, ಇಲ್ಲಿ ಬೇಡ ಅಂತೇಳಿ ನಮ್ಮ ಟೂರ್ ಮ್ಯಾನೇಜರು ಮುಂದಕ್ಕೆ ಪ್ರಯಾಣನ ಮುಂದುವರಿಸಿದರು. ನಾವಿವತ್ತು ಕಾರ್ಗಿಲ್ನಿಂದ ಲೇಹ್ ತನಕ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನಾವಿನ್ನೂ ಅರ್ಧ ದೂರ ಅಷ್ಟೇ ಕ್ರಮಿಸಿರೋದು, ಇನ್ನೂ ಅರ್ಧ ದಾರಿ ಹೋಗಬೇಕು. ಹೋಗ್ತಾ ದಾರಿನಲ್ಲಿ ಸುಮಾರು ಜಾಗಗಳನ್ನ ನೋಡೋದಿದೆ. ಅದೆಲ್ಲ ಹಾಕಿದರೆ ವಿಡಿಯೋ ತುಂಬ ಉದ್ದ ಆಗುತ್ತೆ. ಆದ್ದರಿಂದ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರಯಾಣದ ವಿವರಗಳನ್ನ ತಿಳಿಸ್ತೀನಿ. ಈ ಪ್ರವಾಸಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.